ನೀ ನನ್ನ ಕಂಪ್ಲೇ ಮಾಡ್ತಿದ್ಯಾ ಅಮ್ಮ ಕಾಣಿಸ್ತಾ ಇಲ್ಲ ಅಂದ್ರೆ ಏನ ಬಾಡಿನ ಡಿಸ್ಪೋಸ್ ಮಾಡ್ತೀರ ನೀ ಮೊಬೈಲ್ ಒಂದು ಕಲ್ಸಿದ ಆ ಹುಡುಗಿ ಯಾರು ಅಂತ ಟ್ರ್ಯಾಕ್ ಮಾಡಿ ಈ ತು ಪ್ರಶ್ನೆಗಳು ಹಲವು ನೀೋದ ದಾರಿಯ ಕುರಿತು ಆ ಸೋ ಹ್ಯಾಪಿ ಟು ಬಿ ಅಲೈ ಈ ವರಗಷ್ಟೆ ನಾನು ಜೀವ್ನ್ ಬೀಚುವಾದ ಅನುಭವವನ್ನ ಪಡಿತಾ ಇದ್ದೀನಿ ಐ ಡೋನಟ್ ಅಂಡರ್ಸ್ಟ್ಯಾಂಡ್ ಅ ಸಿಂಗಲ್ ವರ್ಡ್ ಆಶೀ ಟಾಲ್ ಬಟ್ her ಎಮೋಷನ್ಸ್ ಸೇ एवरीथिंग dat she is ಗೋಯಿಂಗ್ ನನನೂ ಒಂದ್ ಕೀ ಪೇನದಲ್ಲಿ ಏನು ಸಿತ್ತೆ ಇರೋ ಪ್ರಶ್ನಿಯ ಉತ್ತರ ಹಲವಾದ ಪದಕ್ಕೆ ಕೊನೆ ಇಲ್ಲ

ಮತ್ತೆ ಮನೆಯ ಪುನಃ ಯೂಟ್ಯೂಬ್ What's the? Oh, the trouble. Is it that you are going to get a red career? No, I don't want to. Yeah, I don't want to. So much trouble. Which chicken is it that you don't like? Oh, it's good. Oh, go. Hey. hey.